ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಅಹೋರಾತ್ರಿ ಏನು ಧರಣಿಯನ್ನ ನಾವು ಹಮ್ಮಿಕೊಂಡಿದ್ದೇವೆ. ಇದು ಒಂದು ತುದಿ ಮುಟ್ಟುವವರೆಗೆ, ಸರ್ಕಾರ ಈ ಬೆಲೆ ಏರಿಕೆಯನ್ನು ವಾಪಸ್ ಪಡೆಯುವವರೆಗೆ ರಾಜ್ಯದ ಉದ್ದಗಲಕ್ಕೆ ನಾವು ಪ್ರವಾಸ ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಕೆಲಸವನ್ನು ಮಾಡಬೇಕಾಗಿದೆ. ಜನಹಿತವನ್ನ ಸಂಪೂರ್ಣ ಮರೆತು ಅಭಿವೃದ್ಧಿ ಕಾರ್ಯಗಳನ್ನ ಸ್ಥಗಿತಗೊಳಿಸಿ ನೀರಾವರಿ ಯೋಜನೆಗಳನ್ನ ಮಾಡದೇನೆ ಜನರ ಒಂದು ಆಕ್ರೋಶಕ್ಕೆ ಒಳಗಾಗಿರುವಂತಹ ಈ ಸರ್ಕಾರ ಅಧಿಕಾರದಲ್ಲಿ ಮುಂದುವರಿಯುವಂತ ಯಾವುದೇ ನೈತಿಕ ಹಕ್ಕಿಲ್ಲ. ರಾಜ್ಯದ ಉದ್ದಗಲಕ್ಕೆ ನಾವೆಲ್ಲ ಪ್ರವಾಸ ಮಾಡೋರಿದ್ದೇವೆ. ಈ ಸರ್ಕಾರ ಯಾವುದೋ ಒಂದು ಕಾರಣಕ್ಕೆ ಹೆಚ್ಚು ಬಹುಮತವನ್ನು ಪಡೆದ ಒಂದೇ ಒಂದು ಕಾರಣಕ್ಕೋಸ್ಕರ ಜನಹಿತವನ್ನು ಮರೆತು ಒಂದು ರೀತಿ ತುಘಲಕ್ ದರ್ಬಾರನ್ನು ನಡೆಸಿರೋದನ್ನ ನಾವು ನೀವೆಲ್ಲ ಸೇರಿ ಖಂಡಿಸಬೇಕಾಗಿದೆ. ಸಿದ್ದರಾಮಯ್ಯ ಸರ್ಕಾರಕ್ಕೆ ಜನಹಿತ ಮುಖ್ಯ ಅಲ್ಲ, ಹೇಗಾದರೂ ಮಾಡಿ ಅಧಿಕಾರದಲ್ಲಿ ಮುಂದುವರಿಬೇಕು ಅಂತೇಳಿ ಏನು ಪ್ರಯತ್ನ ನಡೆಸಿದೆ. ನಮ್ಮ ಹೋರಾಟದ ಪರಿಣಾಮ ಈ ಸರ್ಕಾರ ಹೆಚ್ಚಿನ ದಿವಸಗಳು ಅಧಿಕಾರದಲ್ಲಿ ಇರದಂತೆ ನೋಡಬೇಕಾಗಿರುವಂತದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ನಾನು ಹೇಳ್ತಾ ಇದ್ದೆ, ಅಜೀರ್ಣ ಆಗುವಷ್ಟು ಬಹುಮತ ಕೊಟ್ಟಾಗ ಯಾವ ರೀತಿ ಸರ್ಕಾರ ಜನಹಿತವನ್ನ ಮರೆತು ಅಭಿವೃದ್ಧಿ ಕಾರ್ಯಗಳನ್ನ ಮರೆತು ಈ ರೀತಿಯ ಒಂದು ಆಡಳಿತ ನಡೆಸುತ್ತೆ ಅನ್ನೋದನ್ನ ನಾನು ಆಗಾಗಲೇ ಹೇಳ್ತಾ ಇದ್ದೆ. ಇವತ್ತು ನಮ್ಮ ನಿರೀಕ್ಷೆ ಮೀರಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ತಾಯಂದಿರು, ನಮ್ಮ ಅಣ್ಣ ತಮ್ಮಂದಿರು, ಬಂಧುಗಳು ತಾವು ಸೇರಿದ್ದೀರಾ. ನಾನು ನಿಮ್ಮಲ್ಲಿ ಒಂದೇ ಒಂದು ವಿನಂತಿಯನ್ನು ಮಾಡುವಂತಹದ್ದು, ನಾವು ವಾಪಸ್ ನಮ್ಮ ನಮ್ಮ ಕ್ಷೇತ್ರಗಳಿಗೆ ಹೋದ ಮೇಲೆ ಈ ಸರ್ಕಾರದ ವೈಫಲ್ಯ ವಿರುದ್ಧ ಮನೆ ಮನೆಗೆ ಹೋಗಿ ಜಾಗೃತಿಯನ್ನು ಮೂಡಿಸುವಂತ ಕೆಲಸ ಮಾಡಿದಾಗ ಈ ಸರ್ಕಾರ ಸ್ವಲ್ಪ ಆದ್ರೂ ಹಿಂದೆ ಸರಿಬಹುದು ಅಂತ ನನ್ನ ಭಾವನೆ. ಈ ದಿಕ್ಕಿನಲ್ಲಿ ನಾವು ನೀವೆಲ್ಲ ಸೇರಿ ಒಟ್ಟಾಗಿ ಹೋರಾಟ ಮಾಡಬೇಕಾಗಿದೆ. ದೇಶದ ಇತಿಹಾಸದಲ್ಲಿ ಹಿಂದೆಂದೂ ಇಲ್ಲದ ರೀತಿಯಲ್ಲಿ ಅಡಿಗೆ ಎಣ್ಣೆಯನ್ನು 60% ಹೆಚ್ಚಳ ಮಾಡಿರುವಂತಹದ್ದು, ಪೆಟ್ರೋಲ್ ಡೀಸೆಲ್ ರಾಜ್ಯ ತೆರಿಗೆ ಹೆಚ್ಚಳ ಮಾಡಿರುವಂತಹದ್ದು, ಸ್ಮಾರ್ಟ್ ಮೀಟರ್ಗೆ ಅನ್ಯ ರಾಜ್ಯಗಳಲ್ಲಿ 900 ರೂಪಾಯಿ ಇದ್ರೆ ಕರ್ನಾಟಕದಲ್ಲಿ 9,000 ಮಾಡಿರುವಂತಹದ್ದು, ಮೆಟ್ರೋ ರೇಟ್ ಅನ್ನು ಜಾಸ್ತಿ ಮಾಡಿದ್ದಾರೆ. ಎಲ್ಲ ರೀತಿ ಶ್ರೀ ಸಾಮಾನ್ಯ ಬದುಕಕ್ಕಾಗದ ರೀತಿಯಲ್ಲಿ ಉಸಿರು ಕಟ್ಟುವಂತ ಒಂದು ಪರಿಸ್ಥಿತಿ ಇವತ್ತೇನು ಬಂದಿದೆ. ಇದರ ವಿರುದ್ಧ ನಾವು ನೀವೆಲ್ಲ ಒಟ್ಟಾಗಿ ಸೇರಿ ಹೋರಾಟ ಮಾಡಬೇಕಾಗಿದೆ. ಆ ದಿಕ್ಕಿನಲ್ಲಿ ನಮ್ಮ ನಿರೀಕ್ಷೆ ಮೀರಿ ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಮ್ಮ ತಾಯಿಯಂದಿರು, ನಮ್ಮ ಅಣ್ಣ ತಮ್ಮಂದಿರು ಭಾಗವಹಿಸಿದ್ದೀರಾ. ನಮ್ಮ ಮಾಧ್ಯಮದ ಸ್ನೇಹಿತರಲ್ಲಿ ಒಂದೇ ಒಂದು ವಿನಂತಿ ಮಾಡುವಂತಹದ್ದು, ಈ ರೀತಿ ಸರ್ಕಾರದ ಖಜಾನೆಯನ್ನು ಲೂಟಿ ಮಾಡುವಂತ, ಹಗಲು ದರೋಡೆ ಮಾಡ್ತಿರುವಂತ ಈ ಸರ್ಕಾರಕ್ಕೆ ಪಾಠವನ್ನು ಕಲಿಸಬೇಕು ಅಂತಿದ್ರೆ ಮಾಧ್ಯಮದ ಸಹಕಾರ ಬಹಳ ಮುಖ್ಯ. ಈ ದಿಕ್ಕಿನಲ್ಲಿ ನೀವೆಲ್ಲ ಸಹಕಾರವನ್ನು ಕೊಟ್ರೆ ಕೇವಲ ಇವತ್ತೊಂದಿನ ಹಗಲು ರಾತ್ರಿ ಧರಣಿಯಲ್ಲ, ರಾಜ್ಯದ ಉದ್ದಗಲಕ್ಕೆ ಪ್ರವಾಸ ಮಾಡ್ತೇವೆ. ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಏನು ಈ ಸರ್ಕಾರ ನಿರ್ಲಕ್ಷ್ಯ ಮಾಡಿ ಒಂದು ರೀತಿ ತುಘಲಕ್ ದರ್ಬಾರ್ ನಡೆಸ್ತಾ ಇದೆ.